ನಮಸ್ಕಾರ ಸ್ನೇಹಿತರೆ, ಡೇಟಿಂಗ್ ಫ್ಲರ್ಟಿಂಗಿಗೆ ಹೆಸರಾಗಿರುವ ಅಮೆರಿಕ ದೇಶದ ಜನರಿಗೆ ಆಧ್ಯಾತ್ಮದ ಅರಿವು ಮೂಡಿಸಿದ್ದೇ ಭಾರತದ ಸಂತರೊಬ್ಬರು. ವಿಜ್ಞಾನಕ್ಕೆ ಸವಾಲಾಗಿ ಪರಿಣಮಿಸಿದ್ದ ಈ ಸಂತರ ಜ್ಞಾನಕ್ಕೆ ವಿಜ್ಞಾನಿಗಳೇ ಸೋತು ಶರಣಾಗಿ ಹೋಗಿದ್ರು. ಅಷ್ಟಕ್ಕೂ ಆ ಸಂತರು ಯಾರು, ಅವರು ಮಾಡಿರುವಂತಹ ಪವಾಡಗಳೇನು, ಎಲ್ಲವನ್ನ ನಮ್ಮ ಇಂದಿನ ಸಂಚಿಕೆಯಲ್ಲಿ ನೋಡಿಕೊಂಡು ಬರೋಣ. ಸ್ನೇಹಿತರೆ, ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ ದಂಪತಿಗಳು ಹಾಗೂ Apple CEO Steve Jobs, Facebook ಸಂಸ್ಥಾಪಕ ಮಾರ್ಕ್ ಜುಕರ್ಬರ್ಗ್ ಸೇರಿ ಜಗತ್ತಿನಾದ್ಯಂತ ಹಲವು ಪ್ರಸಿದ್ಧ ರಾಜಕಾರಣಿಗಳು, ಸಿನಿಮಾ ತಾರೆಯರು, ಕ್ರೀಡಾಪಟುಗಳು, ಕೈಗಾರಿಕೋದ್ಯಮಿಗಳೆಲ್ಲ ಈ ಸಂತರ ಆಶ್ರಮಕ್ಕೆ ಆಗಾಗ ಭೇಟಿ ನೀಡಿ ಆಶೀರ್ವಾದವನ್ನು ಪಡೆಯುತ್ತಲೇ ಇರುತ್ತಾರೆ. ಅಷ್ಟಕ್ಕೂ ಈ ಸಂತರನ್ನ ನಂಬುವವರೆಲ್ಲರೂ ಅವರನ್ನ ಭಗವಾನ್ ಹನುಮಂತನ ಅವತಾರವೆಂದೇ ನಂಬುತ್ತಾರೆ. ತಾನೊಬ್ಬ ಸಾಮಾನ್ಯ ವ್ಯಕ್ತಿ ಎಂದು ಸ್ವತಃ ಅವರೇ ಹೇಳಿದ್ರು ಜನರು ಅವರ ಮಾತನ್ನ ನಂಬಲು ಸಿದ್ಧವಿಲ್ಲದಷ್ಟು ಅವಧೂತರು ಎನಿಸಿಕೊಂಡಿದ್ದಾರೆ ಸಂತ ನೀಮ್ ಕರೋಲಿ ಬಾಬಾ ಅವರು. ಹೌದು, ನೀಮ್ ಕರೋಲಿ ಬಾಬಾ ಎಂದೇ ಫೇಮಸ್ ಆಗಿರುವ ಅವರ ಮೂಲ ಹೆಸರು ಲಕ್ಷ್ಮೀನಾರಾಯಣ ಶರ್ಮಾ. ಅವರು ಬಜರಂಗ ಬಲಿಯ ಅವತಾರವೆಂದೇ ಪ್ರಸಿದ್ಧರಾಗಿದ್ದಾರೆ. ಹಾಗಾಗಿ ಭಕ್ತರು ನೀಮ್ ಕರೋಲಿ ಬಾಬಾ ಅವರನ್ನ ಹನುಮಾನ್ಜಿಯ ಅವತಾರವೆಂದು ಹೇಳುತ್ತಾರೆ. ಇದಕ್ಕೆ ಕಾರಣವೆಂದರೆ ಬಾಬಾರ ಜೀವನದಲ್ಲಿ ನಡೆದಂತಹ ಅನೇಕ ಘಟನೆಗಳು ಅವರ ಸಾಮರ್ಥ್ಯ, ಶಕ್ತಿ ಮತ್ತು ಪವಾಡಗಳನ್ನು ತೋರಿಸುತ್ತೆ. ಇದರಿಂದಾಗಿ ಅವರನ್ನ ಆಂಜನೇಯನ ಅವತಾರವೆಂದೇ ಕರೆದು ಪೂಜಿಸಲಾಗತ್ತೆ. ಇನ್ನು ಇವರು ತಮ್ಮ 14ನೇ ವಯಸ್ಸಿನಲ್ಲಿ ವಿವಾಹವಾಗಿದ್ರು. ನಂತರ ಸಾಧು ಜೀವನವನ್ನ ನಡೆಸಲು ತಮ್ಮ ಬ್ರಾಹ್ಮಣ ಕುಟುಂಬವನ್ನ ತೊರೆದ್ರು. 1958ರಲ್ಲಿ ಅವರು ಮನೆಯನ್ನ ಬಿಟ್ಟು ರೈಲನ್ನು ಹತ್ತಿದ್ರು. ಟಿಕೆಟ್ ಇಲ್ಲದ ಹಿನ್ನೆಲೆಯಲ್ಲಿ ನೀಮ್ ಕರೋಲಿ ಗ್ರಾಮದಲ್ಲಿ ರೈಲಿನಿಂದ ಅವರನ್ನ ಕೆಳಗಿಳಿಸಲಾಯಿತು. ಹೀಗೆ ಕ್ರಮೇಣ ಅವರು ಗುರುಗಳಾಗಿ ಅಪಾರ ಜನಪ್ರಿಯತೆಯನ್ನ ಗಳಿಸಿದ್ರು. ನಂತರ ಅವರು ಅದೇ ಪ್ರದೇಶದಲ್ಲಿ ತಮ್ಮ ಆಶ್ರಮವನ್ನ ನಿರ್ಮಿಸಿ ಅಲ್ಲಿಯೇ ನೆಲೆಸಿ ಹನುಮಾನ್ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಸ್ನೇಹಿತರೆ, 70ರ ದಶಕಗಳಲ್ಲಿ ಇವರು ಸಾಕಷ್ಟು ಪ್ರಸಿದ್ಧರಾಗಿದ್ದರು. ಈ ಸಮಯದಲ್ಲಿ ಭಾರತಕ್ಕೆ ಪ್ರಯಾಣಿಸಿದಂತಹ ಹಲವಾರು ಅಮೆರಿಕನ್ನರ ಆಧ್ಯಾತ್ಮಿಕ ಗುರುಗಳಾಗಿದ್ದರು. ಇವರ ವಿಷಯ ವಿನಿಮಯಕ್ಕೆ, ಆಧ್ಯಾತ್ಮ ಸಂವಾದಕ್ಕೆ ಮಾರು ಹೋಗಿ ಅನೇಕ ಅಮೆರಿಕನ್ನರು ಹಿಂದೂ ಧರ್ಮದ ಅನುಯಾಯಿಗಳಾಗಿ ಬದಲಾಗಿದ್ದಾರೆ. ಅಂದಹಾಗೆ ವೃಂದಾವನದ ಜೊತೆಗೆ ಋಷಿಕೇಶ, ಶಿಮ್ಲಾ, ದೆಹಲಿ ಮತ್ತು ನ್ಯೂ ಮೆಕ್ಸಿಕೋನಲ್ಲಿಯೂ ಸೇರಿ 108 ಬಾಬಾ ನೀಮ್ ಕರೋಲಿ ಆಶ್ರಮಗಳಿವೆ.
ಬಾಬಾ ರಾಮದಾಸ್ ಅವರು ತಮ್ಮ ಕೃತಿಗಳಲ್ಲಿ ನೀಮ್ ಕರೋಲಿ ಬಾಬಾ ಹಾಗೂ ಅವರ ಪವಾಡಗಳನ್ನು ಬರೆದಿದ್ದಾರೆ. ಇದಾದ ಬಳಿಕ ಕೈಂಚಿಧಾಮಕ್ಕೆ ಪಾಶ್ಚಿಮಾತ್ಯ ದೇಶಗಳಿಂದ ಬರುವಂತಹ ಭಕ್ತರ ಸಂಖ್ಯೆ ಅಧಿಕವಾಯಿತು. 1973ರ ಸೆಪ್ಟೆಂಬರ್ 10ರಂದು ಬಾಬಾ ಸಮಾಧಿಸ್ಥರಾದರು. ನಂತರದ ದಿನಗಳಲ್ಲಿ ಆಶ್ರಮಕ್ಕೆ ಭೇಟಿ ನೀಡುವ ಮೊದಲು ಮುಂಚಿತವಾಗಿ ಅನುಮತಿಯನ್ನು ಪಡೆದುಕೊಳ್ಳಬೇಕು ಎನ್ನುವಂತಹ ನಿಯಮವಿದೆ. ಇನ್ನಿಲ್ಲಿ ಶಿಫಾರಸು ಇದ್ದರೆ ಸುಲಭವಾಗಿ ಪ್ರವೇಶ ಸಿಗಲಿದೆ. 3 ದಿನಗಳ ಕಾಲ ಆಶ್ರಮದಲ್ಲಿ ಉಳಿದು ಸೇವೆಯನ್ನ ಸಲ್ಲಿಸಿದ್ರೆ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ಪ್ರತೀತಿ ಇದೆ. ಸ್ನೇಹಿತರೆ, ದೇಶ ವಿದೇಶಗಳಲ್ಲಿ ಮಾತ್ರವಲ್ಲ ನೀಮ್ ಕರೋಲಿ ಬಾಬಾ ಅವರ ಭಕ್ತರಿರುವುದು. ನಮ್ಮ ರಾಜ್ಯದ DCM DK Shivakumar ಕೂಡ ಇವರ ಭಕ್ತರು. ಅಷ್ಟಕ್ಕೂ ಪವಾಡಗಳಿಂದಲೇ ಪ್ರಸಿದ್ಧವಾಗಿರುವ ಇವರ ಬದುಕು, ಅವರ ಮಾತುಗಳು ಹಲವರಿಗೆ ಬದುಕನ್ನು ಕಟ್ಟಿಕೊಳ್ಳಲು ಸಹಾಯ ಮಾಡಿದೆ. ಇನ್ನು ಕೆಲವರಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಸಮಯ ಸಿಕ್ಕರೆ ಇವರ ಆಶ್ರಮಕ್ಕೊಮ್ಮೆ ನೀವು ಭೇಟಿ ನೀಡಲು ಮರೆಯದಿರಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ನಿಮ್ಮ ಮುಂದಿರ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.